ವರ್ಷದ ಕೊನೆಯ ಚಂದ್ರಗ್ರಹಣ ಇದೇ ಸೆಪ್ಟೆಂಬರ್ ಏಳನೇ ತಾರೀಕಿನಂದು ಜರುಗ್ತಾ ಇದೆ. ಇದು ಚಂದ್ರಗ್ರಹಣವು ಭಾರತದಲ್ಲಿಯೂ ಕೂಡ ಗೋಚಾರ ಆಗ್ತಾ ಇರೋದ್ರಿಂದ ಭಾರತದಲ್ಲಿ ಚಂದ್ರಗ್ರಹಣದ ಸಂಪೂರ್ಣ ಆಚರಣೆ ಮಾಡಲಾಗ್ತದೆ. ಚಂದ್ರಗ್ರಹಣದ ಸಮಯ ಬಂದ್ಬಿಟ್ಟು ರವಿವಾರ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಎಂಟು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭರಾಶಿ ಪೂರ್ವ ಭಾದ್ರಪದ ನಕ್ಷತ್ರ ಮೇಷಲಗ್ನದಲ್ಲಿ ಪ್ರಾರಂಭವಾಗ್ತದೆ. ಇನ್ನು ಮರುದಿನ ಅಂದರೆ ಬೆಳಗ್ಗೆ ರಾತ್ರಿ ಮಧ್ಯರಾತ್ರಿ ಎರಡು ಗಂಟೆ ಎಂಟು ನಿಮಿಷಕ್ಕೆ ಚಂದ್ರಗ್ರಹಣದ ಸಮಾಪ್ತಿ ಆಗ್ತದೆ. ಈ ಚಂದ್ರಗ್ರಹಣದ ಸಮಯದಲ್ಲಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತೆ ಗರ್ಭಿಣಿಯರಾಗಲಿ ಅಥವಾ ಚಿಕ್ಕ ಮಕ್ಕಳಾಗಲಿ, ರೋಗಗ್ರಸ್ತರಾಗಿರುವಂಥವರು ಮತ್ತು ವಯಸ್ಸಾದಂಥವರು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಗರ್ಭಿಣಿಯರು ಏನೇನು ಮಾಡಬಾರ್ದು? ಯಾವುದೇ ತರಕಾರಿಗಳನ್ನು ಕಟ್ ಮಾಡಬಾರ್ದು, ಅಥವಾ ಕಿವಿಯಲ್ಲಿ ಕಡ್ಡಿಗಳನ್ನು ಹಾಕುವಂಥದ್ದಾಗಲಿ, ಹಲ್ಲಲ್ಲಿ ಕಡ್ಡಿಗಳನ್ನು ಹಾಕುವಂಥದ್ದಾಗಲಿ, ಅಥವಾ ಅನಿವಾರ್ಯ ಪ್ರಸಂಗದಲ್ಲಿ ಮಲಮೂತ್ರವನ್ನು ವಿಸರ್ಜನೆ ಮಾಡಬಹುದು. ಆದರೆ ಅನಿವಾರ್ಯ ಇಲ್ಲದೇ ಪ್ರಸಂಗದಲ್ಲಿ ಮಲಮೂತ್ರ ವಿಸರ್ಜನೆಯನ್ನು ನಾವು ತ್ಯಜಿಸುವಂಥದ್ದಾಗಲಿ, ಆ ಸಮಯದಲ್ಲಿ ತಮಗೇನಾದರೂ ಕೂಡ ಯಾವುದಾದ್ರೂ ಭಗವಂತನ ಪುರಾಣ ಪುಸ್ತಕಗಳ.